ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕಾರ್ತಿಕ್. Family channel ಗೆ ಎಲ್ಲರಿಗೂ ಸ್ವಾಗತ. ಹೋದ ವಾರ ಬಂದಿದ್ದೆ, ಆಗ ಸುರ್ಪಾನನ್ನು ಬಿತ್ತೀನಿ ಅಂದರು ಕಾಕಾರು. ಹಾಗೆ ಸುರ್ಪಾನ್ ಬಿತ್ತೋಣ ಅಂತ ಹೋದ್ವಿ. ಆಗ ಅಜ್ಜ, ನಮ್ಮದು ಸ್ಕೂಲ್ ಸ್ವಲ್ಪ ವರ್ಕ್ ಬಂತು. ಆಗ ಅಜ್ಜ, ನಾನು ಹೊಂಟಿದ್ದೇನೆ, ನೀನು ಬರ್ತೀನಿ ಅಂತ ಕೇಳಿದ್ರು. ಅದಕ್ಕೆ ಹೋಗಿಬಿಟ್ಟೆ. ಆಗ ಸುರ್ಪಾನ್ದು ವಿಡಿಯೋನ ಎಲ್ಲ ಮಾಡಿದ್ದೀನಿ, ಅದು ಹೆಂಗೆ ಬಿತ್ತಾರೆ. ಲಾಸ್ಟ್ ನಾನು ಅದು ಇನ್ನೊಂದು ಸಾಲು ಬಿತ್ತಾ ಇದ್ರು, ಹಾಗೆ ಹೋಗಿ ಅದು ಆ ವಿಡಿಯೋ ತೋರಿಸ್ತೀನಿ ನಿಮಗೆ, ಬನ್ನಿ. ಫಸ್ಟು ಏನೇ ಮಾಡಬೇಕಂದ್ರೂ ಪೂಜೆ ಮಾಡಬೇಕಲ್ವ ನಮ್ಮ ಹಿಂದೂ ಧರ್ಮದಲ್ಲಿ, ಅದಕ್ಕೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಗೊಬ್ಬರ ಮತ್ತು ಇದು ಸುರ್ಪಾನು ಮತ್ತು ಗೊಬ್ಬರ ಅಲ್ಲಿ ಮಿಕ್ಸು ಮೂರು ಕಾನೆ ಇರುತ್ತೆ. ನಡು ಸ್ವಲ್ಪ ಗೊಬ್ಬರ ಹಾಕಬೇಕು, ಇನ್ನು ಸುರ್ಪಾನು ಅದರಲ್ಲಿ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಬೇಕು. ಆಮೇಲೆ ನೆಲ ಹಸಿ ಇತ್ತಂತೆ, ಅದಕ್ಕೆ ಅವರು ಈ ರೀತಿನೇ ಬಿತ್ತಾ ಇದ್ದಾರೆ. ಈ ರೀತಿ ಬಿಟ್ಬಿಟ್ಟು ನೀರು ಹಾಸಂಗಿಲ್ಲ, ಈಗ ಮಳೆಗಾಲ ಅಲ್ವಾ, ಅದಕ್ಕೆ ಈ ರೀತಿ ಬಿತ್ತಾ ಇದ್ದಾರೆ ಎಲ್ಲ ಕಡೆ. ಮತ್ತು ಇದು ಅವರು ನಾವು ಮೊದಲು ಬರ್ತಿದ್ರಲ್ವ ಅವರೇ. ಇಲ್ಲಿ ನೋಡ್ಬೋದು, ಇಲ್ಲಿ ಅದು ಈ ರೀತಿ ನೇಗಿಲು ಗತೆ ಇದು ಕೆಲಸ ಮಾಡುತ್ತೆ. ಆಮೇಲೆ ಇಲ್ಲಿ ಸೈಡ್ ವೈಟನ್ನು ರೌಂಡ್ ಇದಾವಲ್ವ, ಅವು ಅವ್ರಿಗೆ ಎಂಥ ಕಾಳು ಬೇಕಲ್ವ ಅಂಥ ಕಾಳು ಸೆಟ್ ಆಗುತ್ತೆ. ಈ ರೀತಿ ಮಾಡಿಬಿಟ್ಟು ಮತ್ತೆ ನಡು ಗೊಬ್ಬರ ಈ ರೀತಿ ಎಲ್ಲ ಮಾಡ್ತಾರೆ. ಅಲ್ಲಿ ಮೇಲೆ ಮೂರು ಕಟ್ಟೆ ಹಾಕ್ತಾ ಇದ್ದಾರೆ ಸುರ್ಪಾನು. ಈ ರೀತಿ ನೋಡ್ಬೋದು ನೀವು, ಅದು ಹಿಂದಿಂದ ಮುಚ್ಕೋತಾ ಬರುತ್ತೆ, ಅದೇನು ಸಾಪಂದಿದೆ ಅಲ್ವ, ಅದು ಮುಚ್ಕೋತಾ ಬರುತ್ತೆ. ಆಮೇಲೆ ಮಳೆ ಆದಮೇಲೆ ತಾನೇ ಗ್ರೋ ಆಗುತ್ತೆ ಅಂದರು. ಈಗ 8 ಡೇಸ್ ಆಗಿರ್ಬೋದು ಅದನ್ನು ಹಾಕಿ. ಅದು ನಂದು ಹೇಳದ್ನಲ್ವ ಈ ರೀತಿ ಆಯಿತು ಅಂತ, ಅದಕ್ಕಾಗಿ ಈ ರೀತಿ ಆಗಿದೆ. ನೋಡ್ಬೋದು ಇಲ್ಲಿ ಟ್ಯಾಕ್ಟ್ರಲ್ಲಿ ಎಲ್ಲ ಆಯಿತು. ನಾನು ಹಿಂಗೆ ಅಜ್ಜ ಹೇಳಿದ್ರು ಈಗೇನೆ ಫೋನ ಮಾಡಿ, ಅದಕ್ಕೆ ಈಗ ಹೊರಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಬೀಜ ಕಾಳು ಇನ್ನೊಂದು ಒಂದು ಪೂರ ಸಾಲೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. See you in the next vlog. Bye. Please subscribe ಮಾಡಿ, ಶೇರ್ ಮಾಡಿ. ನಾನು ತುಂಬ ಇಷ್ಟಪಟ್ಟು ವಿಡಿಯೋಸ್ ಮಾಡ್ತಾ ಇದ್ದೀನಿ ಮತ್ತು ಹೊಲದ್ದು ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಹತ್ರ.